Brahmastra ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಬಂಗಾರಪೇಟೆ ಬ್ಯಾಟರಾಯನ ಸ್ವಾಮಿ ಜಾತ್ರೆ, ಪೇಶ್ಕರ್ ಶ್ರೀನಿವಾಸ ರೆಡ್ಡಿ ವಿರುದ್ಧ ಅಸಮಾಧಾನ. ದನಗಳ ಜಾತ್ರೆಯೆಂದೇ ಖ್ಯಾತಿ ಪಡೆದಿರುವ ಬಂಗಾರಪೇಟೆ ತಾಲೂಕು ದೊಡ್ಡೂರು ಕರಪನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಮುಜರಾಯಿ ಇಲಾಖೆಯ ಬ್ಯಾಟರಾಯನ ಸ್ವಾಮಿ ದೇವಸ್ಥಾನ ರಥೋತ್ಸವ ಆಚರಣೆ ಮಾಡಲಾಯಿತು. ರಥೋತ್ಸವದಲ್ಲಿ ಉತ್ಸವ ಮೂರ್ತಿಗಳನ್ನಿಟ್ಟು ಮಹಾಮಂಗಳಾರತಿ ನಂತರ ನೆರೆದಿದ್ದ ಭಕ್ತಾದಿಗಳಿಗೆ ರಥ ಎಳೆದರು. ಈ ವೇಳೆ ತಮ್ಮ ಕೋರಿಕೆಗಳನ್ನು ಈಡೇರಿಸುವಂತೆ ಪ್ರಾರ್ಥಿಸಿ ರಥದ ಮೇಲೆ ಬಾಳೆಹಣ್ಣು, ಉಪ್ಪು ಎಸೆದ ಭಕ್ತರು ದೇವರ ಕೃಪೆಗೆ ಪಾತ್ರರಾದರು. ಮೂರು ದಿನಗಳು ನಡೆಯುವ ಈ ಜಾತ್ರೆ ಮುಜರಾಯಿ ಇಲಾಖೆ ಉಸ್ತುವಾರಿಯಲ್ಲಿ ನಡೆಯಲಿದೆ. ದೇವರ ದರ್ಶನ ಪಡೆಯಲು ನಡೆದುಕೊಂಡು ಹೋಗುವ ಪ್ರವೇಶ ದ್ವಾರಕ್ಕೆ ಹಸಿರು ತೋರಣ ಇಲ್ಲದೆ ಕಳೆ ಕೊಂದಂತಿತ್ತು. ಈ ದೇವಸ್ಥಾನದ ಪೇಶ್ಕರ್ ಶ್ರೀನಿವಾಸ ರೆಡ್ಡಿ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣವಾಗಿದೆ. ಪ್ರವೇಶ ದ್ವಾರದಲ್ಲಿ ಹಸಿರು ತೋರಣ ಇಲ್ಲದೆ ಇರುವುದನ್ನು ಗಮನಿಸಿದ ಭಕ್ತರು ಪತ್ರಕರ್ತರ ಬಳಿ ಪೇಶ್ಕರ್ ನಿರ್ಲಕ್ಷ್ಯ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದರು. ಸರಿಯಾಗಿ ಜಾತ್ರೆ ಬಗ್ಗೆ ಪ್ರಚಾರ ಇಲ್ಲದೆ ಇರುವುದರಿಂದ ದನಗಳು ಸಹ ಪಾಲ್ಗೊಂಡಿಲ್ಲ. ಭಕ್ತರಿಗೆ ಕುಡಿಯುವ ನೀರಿನ ವ್ಯವಸ್ಥೆಯೂ ಸರಿಯಾಗಿ ನಿರ್ವಹಿಸದ ನಿರ್ಲಕ್ಷ್ಯ ವಹಿಸಿರುವ ಪೇಶ್ಕರ್ ಶ್ರೀನಿವಾಸ್ ರೆಡ್ಡಿ ವಿರುದ್ಧ ಕ್ರಮಕ್ಕೆ ಭಕ್ತರು ಆಗ್ರಹಿಸಿದ್ದಾರೆ. ಸದ್ಯ ಡಿಕೆಹಳ್ಳಿ ಪಂಚಾಯಿತಿ ವತಿಯಿಂದ ಆಗಮಿಸಿದ್ದ ಭಕ್ತರಿಗೆ ಪ್ರಸಾದ ಮೂಲಕ ಊಟದ ವ್ಯವಸ್ಥೆ ಅಚ್ಚುಕಟ್ಟಾಗಿ ಮಾಡಿದ್ದರು. ಪಂಚಾಯಿತಿ ಅಧ್ಯಕ್ಷ ಲಯನ್ ಸುರೇಶ್, ಪಿಡಿಒ ಭಾಸ್ಕರ್ ಸ್ಥಳದಲ್ಲೇ ಇದ್ದು ಭಕ್ತರ ಸಮಸ್ಯೆಗಳಿಗೆ ಸ್ಪಂದಿಸುವ ಮೂಲಕ ಪ್ರಶಂಸೆಗೆ ಪಾತ್ರರಾದರು. ವರದಿ ವಿ ಶಿವಾರೆಡ್ಡಿ, ಬಂಗಾರಪೇಟೆ.